Bijapur ಜಿಲ್ಲೆಯ ಆಲಮೇಲ ತಾಲೂಕಿನ ಬಗಲೂರ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಗೆಳೆಯರ ಬಳಗದ ಸಹಯೋಗದಲ್ಲಿ ಬಗಲೂರ ಪ್ರೀಮಿಯರ್ ಲೀಗ್ ಸೀಸನ್ 2 tennis ball cricket tournament ಆಯೋಜನೆ ಮಾಡಲಾಗಿದೆ. ವೇದಮೂರ್ತಿ ಶ್ರೀ ಗುರುಲಿಂಗಯ್ಯ ಸ್ವಾಮಿಗಳು ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡರು. ಉದ್ಘಾಟಕರಾಗಿ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಆದ ರಾಕೇಶ್ ಎಸ್ ಕಲ್ದೂರ ನೆರವೇರಿಸಿದರು. ಸಿದ್ದೇಶ್ವರ ಫೋಟೋ ಪೂಜಾವನ್ನ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು ಆದ ಶಿವಗೌಡ ಪಾಟೀಲ್ ಅವರ ಅನುಪಸ್ಥಿತಿಯಲ್ಲಿ ಕಲ್ಲಪ್ಪಗೌಡ ಪಾಟೀಲ್ ನೆರವೇರಿಸಿದರು. ಬಿಜೆಪಿ ಮುಖಂಡರು ಆದ ರುದ್ರಗೌಡ ಕಿರಣಗಿ ಅವರು ಜ್ಯೋತಿ ಬೆಳಗಿಸೋದ್ರ ಮುಖೇನ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಕ್ರೀಡಾ ಧ್ವಜಾರೋಹಣವನ್ನ ಯುವ ಮುಖಂಡರು ಆದ ಮಹಂತೇಶ ಹೂನಳ್ಳಿ ನಿರ್ವಹಿಸಿದರು. ಕ್ರೀಡಾ ಚಾಲನೆಯನ್ನ ವಿಜಯಪುರ ಜಿಲ್ಲಾ ಡಿಎಸ್ಎಸ್ ಸಂಚಾಲಕರು ಮತ್ತು ಆಲಮೇಲ ಭೂ ನ್ಯಾಯ ಮಂಡಳಿ ಸದಸ್ಯರು ಆದ ಧರ್ಮರಾಜ್ ಎಂಟಮಾನ್ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕಲಬುರಗಿ ವಲಯ ಅರಣ್ಯ ಅಧಿಕಾರಿಗಳು ಆದ ವಿಶ್ವನಾಥ ಕುರನಳ್ಳಿ, ಗುಂಡುಗೌಡ ಬಿರಾದರ್, ಜರ್ಸಿ ವಿತರಕರು, ಟ್ರೋಫಿ ವಿತರಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮದ ಮುಖಂಡರು, ಕ್ರೀಡಾ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
cricket ಅಂತಂದ್ರೆ ಯಾರ್ಯಾರು ಯಾವ್ದ್ಯಾವ್ದೋ ವಿಚಾರ ಮಾಡ್ತಾರೆ. ಆದ್ರೆ ಒಂದು ಹಳ್ಳಿ ಒಳಗ ಒಂದು cricket ಆಡಿ ಆ cricket ಆಡುವುದರಿಂದ ನಮ್ಗೆ ಆಗುವಂತ ಲಾಭಗಳು ಏನೇನಂತಂದ್ರ ನಾವು ದೇಹದಿಂದ ಒಂದು ಬಲಿಷ್ಠರ ಆಗ್ತೇವೆ. ಆದ ನಂತರ ಒಂದು ನಾವು ಎಲ್ಲೋ ಒಂದು ಈ cricket ಒಳಗಡೆ ನಾವು ಹೋಗ್ಬೇಕು, ಇಲ್ಲೊಂದು ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅನ್ನೋದು ಒಂದು ಪ್ರತಿಯೊಬ್ರು ಯುವಕರಲ್ಲಿ ಕೂಡ ಒಂದು ಹುರುಪು ಹುಟ್ಟುತ್ತದ. ಇಂಥ ಕಾರ್ಯಕ್ರಮ ನಮ್ಮಲ್ಲಿ ಇಲ್ಲಿ ನಮ್ಮೆಲ್ಲ ಗೆಳೆಯರು ಮಾಡ್ತೀನಿ ಅಂತ ಹೇಳಿ ನನಗೆ ಒಂದೇ ಮಾತು ಹೇಳಿದ್ಮ್ಯಾಗ ನನಗಂತೂ ಬಹಳ ಖುಷಿ ಅನಿಸ್ತು. ಇಲ್ಲ ಅದು ಆದ ನಂತರ ಹೇಳಿದ್ರು ನನಗೆ ಹಿಂಗ ಹಿಂಗ ಇದು ಇಲ್ಲೇ ನಮ್ಮ ಊರು ಗ್ರಾಮಾಂತರದ ಒಳಗಡೆನೆ ಆಗ್ತದ. ಮೇನ್ ಅಂತಂದ್ರೆ ಹೆಂಗಂತಂದ್ರ ಈ cricket ಮತ್ತು ಇಂಥ ಟೂರ್ನಮೆಂಟ್ಗ ಊರಿನವ್ರು ನೀವೆಲ್ಲರೂ ಸಪೋರ್ಟ್ ಕೊಟ್ಟಿದ್ರೆ ಅದು ಬಹಳ ಖುಷಿ ವಿಚಾರ. ಯಾಕಂತಂದ್ರೆ ಇಂಥದ್ರ ನಾವು ಇವೆಲ್ಲ ಸಪೋರ್ಟ್ ಕೊಟ್ಟೇವಂತಂದ್ರ ಎಲ್ಲ ಮಕ್ಕಳಿಗೆ ಸದ್ಯ ಯಾವುದೇ ಜಾತಿ ಅನ್ನುವುದು ಅವ್ರ ಮೈಂಡ್ ಸೆಟ್ ಒಳಗೆ ಇರುವುದಿಲ್ಲ ಅಂತ ನನ್ನ ವಿಚಾರ. ಇದೇ ರೀತಿ ನೀವೆಲ್ಲರೂ ಊರದವರು ಸಪೋರ್ಟ್ ಕೊಟ್ಟು ಮುಂದಿನ ದಿನದೊಳಗ ಒಂದ್ ಸ್ಟೇಟ್ ಲೆವೆಲ್ನಾಗ ಮ್ಯಾಚ್ ನಿಮ್ ಊರಾಗ ಆಗ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಅವ್ರೊಂದು ಗ್ರೌಂಡ್ ಸಮಸ್ಯೆ ಬಂತು. ಇನ್ನೊಂದು ಟೀಮ್ ನನ್ನ ಹತ್ರ ಬಂದರು, ಇಲ್ಲ ನಾವು ಮಾಡ್ತೀವಿ ಅಂತಂದ್ರು. ಬೇಡ, ಈಗಾಗಲೇ ಒಬ್ರು ಅವ್ರು ಮಾಡಿದಾರ, ಎಲ್ಲರೂ ಡೇಟ್ ತೊಂದಾರ, ಮಾಡ್ರಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ, ಊರಾಗ ಒಂದಾಗಿ ಮಾಡ್ರಿ, ಯಾರೇ ಮಾಡ್ರಿ, ನಾವು ಗೆಸ್ಟ್ಗಳು ಬರೋರ್ಗಾಗ್ಲಿ ಮತ್ತು ನಿಮ್ಮೆಲ್ಲ ಒಂದು ಮನಸ್ಸನ್ನ ಒಂದಾಗಿರ್ತದ. ಅದಕ್ಕೆ ದಯವಿಟ್ಟು ಎರಡು ಊರಲ್ಲಿ ಎರಡೆರಡು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಬೇಡ ಅನ್ನುವಂಥ ಮತ್ತೆ ನನ್ನ ಮೇಲೆ ಆ ಟೀಮ್ ಬಂದಿತ್ತು, ಬೇಡ ಅದು ಮಾಡ್ಲಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಕೂಡಿ ಒಂದು ವಿಚಾರ ಮಾಡಿ ಒಂದೇ ಒಂದು ಹಾಕೋರಿ, ಮುಂದಿನ ಸಾರಿ ನೀವು ಮಾಡ್ರಿ. ಆದ್ರೆ ಅವ್ರು ಮೊದಲಾಗಿ ಅವ್ರು ಕೇಳ್ಯಾರ, ಕೇಳ ಮಾಡ್ಕ ಡೇಟ್ ತೊಗೊಂಡಾರ, ಮಾಡ್ಲಕತ್ತಾರ, ದಯವಿಟ್ಟು ಅದು ಮಾಡ್ರಿ, ಮಾಡಬೇಡ್ರಿ ಅಂತಂದಾಗ ಅವರು ಕೂಡ ನಮ್ಮ ಮಾತ ಬೆಂಬಲಿಸಿ ನೀವು ಕೂಡ ಅವ್ರ ಜೋಡಿ ಆ ಟೀಮ್ನೆಲ್ಲ ಭಾಗವಹಿಸ್ರಿ ಅಂತ ಕೇಳ್ಕೊಂಡಾಗ ಅವರು ಕೂಡ ಆಯ್ತ್ರಿ ಯಾಕಾಗಲ್ಲ ಕಣ್ಣ ಅಂತೇಳಿ ಅವರು ಕೂಡ ಬಿಟ್ರು. ಈಗ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಎಲ್ಲರೂ ಕೂಡಿ ಒಂದೇ ಮನಸ್ಸಿನಿಂದ ಇವತ್ತಿನ 6 ಟೀಮನ್ನು ಆಯ್ಕೆ ಮಾಡಿಕೊಂಡು ಈ ಒಂದು ಗ್ರಾಮದಲ್ಲಿ ಒಗ್ಗಟ್ಟಾಗಿ ನೀವು ತೋರಿಸಲು ಮುಂದಾಗಿದ್ರಲ್ಲ, ಅದು ಮೊದಲು ನಾನು ಅವರಿಗೆ ಎಲ್ಲರಿಗೆ ಧನ್ಯವಾದನ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಮತ್ತು ಪ್ರಥಮ ಬಹುಮಾನ ನೀಡುವವರೊಂದಿಗೆ ಶ್ರೀ ರಾಕೇಶ್ ಅಣ್ಣ ಕಲ್ಲೂರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡೋದಕ್ಕಾಗಿ ಅವರಿಗೆ ನಾನು ತುಂಬಾ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳೆಸುವ ನಮ್ಮ ಊರಿನ ಖ್ಯಾತ ವ್ಯಾಪಾರಸ್ಥರು ಮತ್ತು ಹಿರಿಯರಾದ ರುದ್ರಗೌಡ ಕಿರಣಿಯವರೇ, ಮತ್ತು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಗುರುಲಿಂಗಯ್ಯ ಮಹಾಸ್ವಾಮಿಗಳ ಪಾದಕ್ಕೆ ನಾನು ನಮಸ್ಕರಿಸುತ್ತಾ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಯಾಕಂದ್ರೆ ಟೈಮ್ ಅಭಾವ ಬಾಳದ, ಯಾಕಂದ್ರೆ ನಾವು ಇದು 11 ಗಂಟೆಗೆ ಆಗ್ಬೇಕಾಗಿತ್ತು. ಆದ್ರ ರಾಕೇಶ್ ಅಣ್ಣವರವರು ಮತ್ತೆ Bijapur ದ ಮುಂದೆ ಇವತ್ತ ಶೋ ಇದ್ದ ಕಾರಣದ ಯಾವುದೇ ಕಾರಣಕ್ಕೆ ಅವರು ನೆವ ಹೇಳಲಾರ್ದೆ ಅಣ್ಣವರು ಈ ಯುವಕರ ಮೇಲೆ ಬಹಳ ನಂಬಿಕೆ ಅದ ಅವ್ರದ್ದು ಅಣ್ಣವ್ರದ್ದು. ಅದಕ್ಕೆ ನೀವು ಹೇಳಿದಾಗ ಇವತ್ತು ಏನೇ ಕಾರ್ಯ ಬಿದ್ರು ಶೋ ಆಗ್ಯದ, ಆದರೂ ಕೂಡ ಅವೆಲ್ಲನೂ ಕಾರ್ಯಕ್ರಮ ಬಲಿಕೊಟ್ಟು ಇವತ್ತು ತಮ್ಮೆಲ್ಲ ಮಾತಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದ ಅಚ್ಚುಕಟ್ಟಾಗಿ ಮತ್ತು ಎಲ್ಲ ಒಗ್ಗಟ್ಟಾಗಿ ವಹಿಸಿಕೊಂಡು ಈ ಒಂದು ಅರಣ್ಯ ಇಲಾಖೆ ಅಧಿಕಾರಿ ಅಂತ ವಿಶ್ವನಾಥ್ ಅವರು ಬಹಳ ಪ್ರಯತ್ನ ಇದರಲ್ಲಿ ಈ ಒಂದು ಮ್ಯಾಚ್ ಮಾಡ್ಲಕ್ಕ, ಅದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕಾಗಿ ತಮ್ಮಲ್ಲಿ ವಂದಿಸುತ್ತಾ, ಯಾಕಪ್ಪ ಅಂದ್ರೆ cricket ನೀವು ಇದ್ರೆ ಅವ್ರೇನ್ ನಮ್ಗೇನಿಲ್ಲ, ಇಲ್ಲ ಶಿರಸಿ ಆಗ್ಬಹುದು, ಬಗಲೂರು ಆಗ್ಬಹುದು, ಕುಳ್ಕುಮಟಿ ಆಗ್ಬಹುದು, ಅದು ನ್ಯಾಯಯುತವಾಗಿ ಅವನಿಗೆ ಹಕ್ಕು, ಅವನಿಗೆ ಆ ವ್ಯಕ್ತಿ ನಿಜವಾದ ರ್ಯಾಂಕ್ ಅಂತ ತೋರಿಸ್ಕೊಡ್ಬೇಕು ಅವರಿಗೆ. ನಾವು ಕಾಪಿ ಹೊಡೆದು ರ್ಯಾಂಕ್ ಮಾಡಿಕೆ ನಾವು ಅಂಪೈರ್ ಹೇಳಿಕೆ ಇಲ್ಲ ಅಂದ್ರೆ ನಮ್ದೇ ಟೀಮ್ ಗೆದಿಬೇಕು. ದಯವಿಟ್ಟು ನಾ ಈ ಟೀಮಿನ ಮಾಲಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಯಾರು ಆದ ವ್ಯವಸ್ಥೆ ಮಾಡಕ್ ಹೋಗ್ಬೇಡ್ರಿ. ಆದ್ರ ಯಾವುದೇ ಟೀಮ್ಗೆ ಎಲ್ಲಾ ಟೀಮು ನಮ್ಮ ಒಂದೇ ಬಗಲೂರು ಟೀಮೇ ಅವು. ಆದ್ರ ಇದರಲ್ಲಿ ಪ್ರಶಸ್ತಿಯನ್ನ ನೋಡ್ಬೇಕಾಗ್ಯದ, ಯಾರು ನಿಜವಾಗಿ ಇವತ್ತ ಆಟಗಾರದನ್ನ ಅವ್ರಿಗೆ ಗುರುತಿಸ್ಬೇಕಾಗ್ಯದ. ನಾವ್ ಇಲ್ಲಿ ಗುರುತಿಸಿ ಅಂದ್ರೆ ಇವತ್ತ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಇವತ್ತ ರಾಷ್ಟ್ರ ಮಟ್ಟಕ್ಕೂ ಇವತ್ತಿನ ನಮ್ಮ ಬಗಲೂರಿನಿಂದ ಒಬ್ಬ ನಮ್ಮ ವ್ಯಾಪ್ತಿಯಲ್ಲಿ ಇವತ್ತು ರಾಷ್ಟ್ರ ಮಟ್ಟದ ಅಂದ್ರೆ ಬಗಲೂರು ಮತ್ತು ನಾವೆಲ್ಲ ಯುವಕರು ಏನು ನಡೆಸಿರಲ್ಲ, ನಮ್ಮ ಹೆಸರು ಬರ್ತದ ಬರ್ತಾಗ ಆ ಒಂದು ಈ ಒಂದು ಆ ಒಂದು ವ್ಯವಸ್ಥೆಯಲ್ಲಿ ತಾವೆಲ್ಲರೂ ನ್ಯಾಯಯುತವಾಗಿ ಅಂಪೈರ್ ನಿರ್ಣಯ, ಕೊನೆ ನಿರ್ಣಯ. ಅಂಪೈರ್ ಅನ್ನೋದು ಯಾವುದೋ ಟೀಮಿಂದು ಯಾರ ಇವತ್ತಿನ ಬಡವ ಶ್ರೀಮಂತೆಲ್ಲ ಆಟ ವ್ಯಕ್ತಿ ಗುರುತಿಸುವಂದು ಅಂಪೈರ್ ಅವತ್ತ ಆ ಟೀಮಿಗೆ ಏನಪ್ಪಾ ಅಂದ್ರೆ ಒಳ್ಳೆಯ ನಿರ್ಣಯವಾಗಿ ಅವನಿಗೆ ಏನಪ್ಪಾ ಅಂದ್ರ ಆ ಟೀಮಿಗೆ ಪ್ರಶಸ್ತಿ ಕೊಡುವಂತ ಒಂದು ನಿಷ್ಠಾವಂತ ಒಂದು ಪ್ರಾಮಾಣಿಕವಾಗಿ ಅಂಪೈರ್ಗಳು ದಯವಿಟ್ಟು ಮಾಡ್ಬೇಕಂತೇಳಿ ಅವರಲ್ಲಿ ವಿನವಿಸುತ್ತಾ, ಇದೇ ರೀತಿ ನೀವು ಮಾಡಿದ್ರೆ ನಮ್ಮ ರಾಜ್ಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಬಗಲೂರು ಗ್ರಾಮದ ಹೆಸರು ಬರಲಿ ಅಂತ ಹೇಳಿ ನನ್ನನ್ನು ಕರೆಸಿ ಈ ಕಾರ್ಯಕ್ರಮಕ್ಕೆ ಕರೆಸಿ ಒಂದೆರಡು ಎರಡು ಮಾತನಾಡೋ ಅವಕಾಶ ಕೊಟ್ಟಿರೋದು ತಮ್ಮೆಲ್ಲರೂ ನಮಿಸಿ ಒಂದೆರಡು ಮಾತು ಮುಗ್ದ. ಜೈ.